ಈ ವಿಡಿಯೋವನ್ನು ಸರ್ವ ಅತ್ಯಾಚಾರಿಗಳಿಗೆ ಸಮರ್ಪಿಸುತ್ತಿದ್ದೇನೆ. ಒಂದು ಹೆಣ್ಣಿನ ಹೊಟ್ಟೆಯಲ್ಲಿ ಹುಟ್ಟಿದ ನೀವು ಇನ್ನೊಂದು ಹೆಣ್ಣನ್ನು ಅತ್ಯಾಚಾರ ಮಾಡಿ ಕೊಂದು ಹಾಕುತ್ತೀರಿ ಎಂದಾದರೆ ನೀವು ಮನುಷ್ಯರೇ ಅಲ್ಲ. ನಿಮ್ಮ ತಾಯಿಯು ಕೂಡ ಒಂದು ಹೆಣ್ಣಲ್ಲವೇ? ಅತ್ಯಾಚಾರ ಮಾಡುವವರಿಗೆ ನಾನೊಂದು ಪ್ರಶ್ನೆ ಕೇಳುತ್ತೇನೆ. ನಿಮ್ಮ ತಾಯಿಯನ್ನು ಯಾರಾದರೂ ಈ ರೀತಿ ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದರೆ ನೀವು ಅದನ್ನು ಅವರು ಮಾಡಿದ್ದು ಸರಿ ಅಂತ ಒಪ್ಪಿಕೊಳ್ಳುತ್ತೀರಾ? ಅಥವಾ ನಿಮ್ಮ ಹೆಂಡತಿಯನ್ನು ಅತ್ಯಾಚಾರ ಮಾಡಿ ಕೊಂದರೆ ಅಥವಾ ನಿಮ್ಮ ಹೆಣ್ಣು ಮಕ್ಕಳಿಗೆ ಅಂತಹ ಸ್ಥಿತಿ ಬಂದರೆ ನೀವು ಅದನ್ನು ಒಪ್ಪಿಕೊಳ್ಳುತ್ತೀರಾ? ಅವರು ಮಾಡಿದ್ದು ಸರಿ ಅಂತ ನೀವು ಹೇಳ್ತೀರಾ? ಅತ್ಯಾಚಾರ ಮಾಡುವ ಕಾಮುಕ ಪಿಶಾಚಿಗಳಿಗೆ ನನ್ನ ಈ ಪ್ರಶ್ನೆ ಕೇಳ್ತಾ ಇದ್ದೇನೆ. ಯಾವುದೇ ತಪ್ಪು ಮಾಡದ ಮುಗ್ಧ ಮಗು ಆಸಿಫಾಳನ್ನು ಅತ್ಯಾಚಾರ ಮಾಡಿ ಕೊಂದು ಹಾಕಿದ್ದೀರಿ. ಸೌಜನ್ಯ ಎಂಬ ಮುಗ್ಧ ಹೆಣ್ಣನ್ನು ಕೊಂದು ಹಾಕಿದ್ದೀರಾ. ಇದರಿಂದ ನಿಮಗೆ ಸಿಕ್ಕಿದ ಲಾಭವಾದರೂ ಏನು? ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ಇದೇ ರೀತಿ ಬೇರೆಯವರು ಮಾಡಿದ್ದರೆ ನೀವು ಅದನ್ನು ಅವರು ಮಾಡಿದ್ದು ಸರಿ ಅಂತ ಒಪ್ಪಿಕೊಳ್ಳುತ್ತೀರಾ? ಇಲ್ಲ ಅಲ್ವಾ? ಮತ್ತೆ ಹೇಗೆ ನಿಮಗೆ ಇನ್ನೊಂದು ಮನೆಯ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಿ ಕೊಲ್ಲಲು ಮನಸ್ಸು ಬರುತ್ತೆ? ಸ್ನೇಹಿತರೆ, ನಾವು ಒಂದು ಸೌಜನ್ಯಾಳ ಕತೆ ಕೇಳಿದ್ದೇವೆ. ಆದರೆ ನಮ್ಮ ಭಾರತ ದೇಶದಲ್ಲಿ ಸೌಜನ್ಯಾಳಂತಹ ಸಾವಿರಾರು ಹೆಣ್ಣು ಮಕ್ಕಳು ಅತ್ಯಾಚಾರಿಗಳಾದ ರಾಕ್ಷಸರಿಗೆ ಬಲಿಯಾಗುತ್ತಿದ್ದಾರೆ. ಅದರಲ್ಲಿ ಕೆಲವು ಪ್ರಕರಣಗಳು ಮಾತ್ರ ಬೆಳಕಿಗೆ ಬರುತ್ತೆ, ಉಳಿದದ್ದೆಲ್ಲವೂ ಮುಚ್ಚಿ ಹೋಗುತ್ತೆ. ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಮಹಿಳೆಯರು ಅತ್ಯಾಚಾರಕ್ಕೊಳಪಡುವುದು ಉತ್ತರ ಭಾರತದಲ್ಲಿ ಆಗಿದೆ. ಉತ್ತರ ಭಾರತದಲ್ಲಿ ನಡೆಯುವಷ್ಟು ಅತ್ಯಾಚಾರದ ಪ್ರಕರಣಗಳು ದಕ್ಷಿಣ ಭಾರತದಲ್ಲಿ ಅರ್ಧದಷ್ಟು ಕೂಡ ನಡೆಯಲ್ಲ. ಅಷ್ಟೊಂದು ಕೀಳುಮಟ್ಟಕ್ಕೆ ಉತ್ತರ ಭಾರತ ಇಂದು ಇಳಿದಿದೆ. ಆಸಿಫಾ ಎಂಬ 8 ವಯಸ್ಸಿನ ಮಗುವನ್ನು ಅತ್ಯಾಚಾರ ಮಾಡಿ ಕೊಂದು ಬಿಸಾಕಿದ ಘಟನೆಯನ್ನು 100 ವರ್ಷ ಕಳೆದರೂ ಮರೆಯಲು ಸಾಧ್ಯವಿಲ್ಲ. ಯಾವುದೇ ತಪ್ಪು ಮಾಡದ ಸೌಜನ್ಯ ಎಂಬ ಮುಗ್ಧ ಹೆಣ್ಣನ್ನು ಅತ್ಯಾಚಾರ ಮಾಡಿ ಕೊಂದವರನ್ನು ದೇವರು ಖಂಡಿತ ಕ್ಷಮಿಸಲ್ಲ. ದೇವನು ಒಮ್ಮೆಯೂ ಕೂಡ ಅವರನ್ನು ಬಿಡಲಾರನು. ಒಂದು ಹೆಣ್ಣನ್ನು ಅತ್ಯಾಚಾರ ಮಾಡಿ ಕೊಲ್ಲಲು ನಿಮಗೆ ಮನಸ್ಸಾದರೂ ಹೇಗೆ ಬರುತ್ತೆ? ಈ ರೀತಿಯ ಅತ್ಯಾಚಾರಿಗಳು ಗಾಂಜಾ ಎಳೆದು ಮಾಡುವ ಕೆಲಸವಾಗಿದೆ ಇದು. ಇಲ್ಲದಿದ್ದರೆ ಇಂತಹ ಕೆಲಸ ಮಾಡಲು ಖಂಡಿತವಾಗಿಯೂ ಒಬ್ಬ ಮನುಷ್ಯನಿಗೆ ಸಾಧ್ಯವಿಲ್ಲ. ನಿಜವಾಗಿಯೂ ನೀವು ಮನುಷ್ಯರಾಗಲು ಸಾಧ್ಯವೇ ಇಲ್ಲ. ರಾಕ್ಷಸರಾಗಿದ್ದೀರಿ ನೀವು. ಮನುಷ್ಯರ ರೂಪದಲ್ಲಿ ಇರುವ ನರ ರಾಕ್ಷಸರಾಗಿದ್ದೀರಾ ನೀವುಗಳು.